ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಈಗ ನಾನು ಮಾಡ್ತಾ ಇರುವಂಥ ರವೆ ಕೇಸರಿ ಬಾತು ಫಂಕ್ಷನಲ್ಲಿ ಮಾಡುವಂಥ ಸಾಫ್ಟ್ ಮತ್ತು ಫ್ಲಫಿಯಾದ ಕೇಸರಿ ಬಾತು. ಕರೆಕ್ಟಾದ ಅಳತೆಯಲ್ಲಿ ರವೆ, ಸಕ್ಕರೆ, ನೀರನ್ನು ಹಾಕಿದರೆ 5 ನಿಮಿಷದ ಒಳಗೆ ಇದನ್ನು ಮಾಡಿಬಿಡ್ಬೋದು. ಹಬ್ಬ ಹರಿದಿನಗಳಲ್ಲಿ ಮನೆಗೆ ಯಾರಾದರೂ ದಿಢೀರಂತ ಗೆಸ್ಟ್ ಬರ್ತೀನಿ ಅನ್ನುವಾಗ ಇದನ್ನು ಮಾಡೋದಕ್ಕಂತೂ ತುಂಬಾ ಸುಲಭ. ಬನ್ನಿ ಹಾಗಾದರೆ ಶುರು ಮಾಡೋಣ. ಈ ರೀತಿ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಚಿರೋಟಿ ರವೆ ಅಂದರೆ ಬಾಂಬೆ ರವೆನ ತಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ 1.75 ಲೋಟ ಸಕ್ಕರೆ ಬೇಕಾಗುತ್ತೆ. ಹಾಗೆಯೇ ಅದೇ ಅಳತೆ ಲೋಟದಲ್ಲಿ 1/4 ಲೋಟ ತುಪ್ಪ, ಸ್ವಲ್ಪ ಗೋಡಂಬಿ ಚೂರುಗಳು ಮತ್ತು ಸ್ವಲ್ಪ ಒಣದ್ರಾಕ್ಷಿ ಇಷ್ಟು ಬೇಕಾಗುತ್ತೆ. ಹಾಗೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ಒಂದು 10-12 ಕೇಸರಿ ಎಸಳುಗಳಿಗೆ 1 ಚಮಚದಷ್ಟು ನೀರು ಹಾಕಿ ತೆಗೆದಿಟ್ಕೊಂಡಿದ್ದೀನಿ. ಕೇಸರಿ ಪುಡಿ ಉಪಯೋಗಿಸೋರು ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಮೊದಲಿಗೆ ದಪ್ಪ ತಳದ ಫ್ರೈಯಿಂಗ್ ಪ್ಯಾನನ್ನು ಸ್ಟವ್ ಮೇಲೆ ಇಡಬೇಕು. ಅದಕ್ಕೆ ಒಂದು 3-4 ಚಮಚದಷ್ಟು ತುಪ್ಪ ಹಾಕ್ಕೊಳ್ಬೇಕು. ಹಾಗೆಯೇ ಗೋಡಂಬಿ ಚೂರುಗಳನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಅದಾದಮೇಲೆ ನಂತರ ದ್ರಾಕ್ಷಿನ ಹಾಕ್ಕೊಳ್ಬೇಕು. ಗೋಡಂಬಿ ಹೊಂಬಣ್ಣ ಬಂದು ಹಾಗೆ ಸ್ವಲ್ಪ ದ್ರಾಕ್ಷಿ ಸ್ವಲ್ಪ ಉಬ್ಕೊಳ್ಳುತ್ತಲ್ಲ, ಅಲ್ಲಿವರೆಗೂ ಅವೆರಡನ್ನು ಫ್ರೈ ಮಾಡಿಬಿಟ್ಟು ನಂತರ ಅದನ್ನು ಈಚೆಗೆ ಒಂದು ಬೌಲಿಗೆ ಹಾಕಿ ತೆಗೆದಿಟ್ಕೊಳ್ಬೇಕು. ಈಗ ಅದೇ ಫ್ರೈಯಿಂಗ್ ಪ್ಯಾನಿಗೆ ಅಳ್ದಿಟ್ಟಿರ್ತೀವಲ್ಲ ಒಂದು ಲೋಟ ಚಿರೋಟಿ ರವೆ, ಬಾಂಬೆ ರವೆ, ಅದನ್ನು ಹಾಕ್ಕೊಂಡು ಸಣ್ಣ ಮತ್ತು ಮಧ್ಯಮ ಉರಿಲಿ, ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲಿ ರವೆ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಹಾಗೇ ಅದು ಘಮ್ ಅಂತ ಪರಿಮಳ ಕೂಡ ಬರುತ್ತೆ, ಅಲ್ಲಿವರೆಗೂ ಹುರಿಬೇಕು. ಅದಾದಮೇಲೆ ಅದನ್ನು ಕೂಡ ಬೇರೆ ಒಂದು ಬೌಲಿಗೆ ಹಾಕಿ ಅದನ್ನು ಬದಿಗೆ ತೆಗೆದಿಡಬೇಕು. ಈಗ ಅದೇ ಫ್ರೈಯಿಂಗ್ ಪ್ಯಾನಿಗೆ 2¾ ಲೋಟ ಕರೆಕ್ಟಾಗಿ ಅಳೆದುಬಿಟ್ಟು 2¾ ಲೋಟ ನೀರನ್ನು ಹಾಕ್ಕೊಳ್ಬೇಕು. ನಂತರ 1¾ ಲೋಟ ಸಕ್ಕರೆನ ಹಾಕ್ಕೊಳ್ಬೇಕು. ನಂತರ ಅದಾದಮೇಲೆ ನೀರಲ್ಲಿ ನೆನೆಸಿಟ್ಟಂಥ ಕೇಸರಿ ಎಸಳುಗಳನ್ನು ಹಾಕ್ಕೊಳ್ಬೇಕು. ಹಾಗೆಯೇ ತುಪ್ಪ ಮಿಕ್ಕಿರುತ್ತಲ್ಲ, 1/4 ಲೋಟ ಅಳ್ದಿಟ್ಕೊಂಡಿದ್ವಲ್ಲ, ಆ ತುಪ್ಪನ ಕೂಡ ಹಾಕಬೇಕು. ಒಂದು 3-4 ಚಮಚ ಮೊದಲು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿದ್ವಿ. ಈಗ ಮಿಕ್ಕಂಥ ಪೂರ್ತಿ ತುಪ್ಪನ ಇದಕ್ಕೆ ಹಾಕಿಬಿಡಬೇಕು. ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಬೇಕಂದರೆ ಮುಚ್ಚಿಡ್ಬೋದು, ಒಂದು ಮುಚ್ಚಳ ಮುಚ್ಚಿ ಮುಚ್ಚಿಡ್ಬೋದು. ಹೀಗೆ ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ಹುರಿದಿಟ್ಟ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕೈ ಆಡಿಸ್ಬೇಕು. ಈಗ ಸ್ಟವ್ ಫ್ಲೇಮನ್ನು ಪೂರ್ತಿ ಸಣ್ಣಕ್ಕೆ ಮಾಡ್ಕೊಳ್ಬೇಕು, ಅಂದರೆ ಸಿಮ್ಮಿಂಗ್ ಮಾಡ್ಕೊಳ್ಬೇಕು. ಹೀಗೆ ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಆಚೆ ಈಚೆ ಹೀಗೆ ಕೈ ಮಗ್ಚಿದ ಮೇಲೆ ಕರೆಕ್ಟಾಗಿ 2 ನಿಮಿಷ ಇದಕ್ಕೆ ಮುಚ್ಚಿಡಬೇಕು. ಆ 2 ನಿಮಿಷದಲ್ಲೇ ಈ ಕೇಸರಿ ಬಾತು ಪೂರ್ತಿ ಬೆಂದು ರೆಡಿಯಾಗಿರುತ್ತೆ. ನಂತರ 2 ನಿಮಿಷ ಆದಮೇಲೆ ಮುಚ್ಚಳನ ತೆಗೆದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಒಂದೆರಡು ಸರ್ತಿ ಆಚೆ ಈಚೆ ಹೀಗೆ ಕೈಯಾಡಿಸ್ಬೇಕು. ಮತ್ತು ಜಸ್ಟ್ ಒಂದೇ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಇಡಬೇಕು. ಹೀಗೆ ಮತ್ತೊಮ್ಮೆ 1 ನಿಮಿಷ ಮುಚ್ಚಳ ಮುಚ್ಚಿ ಇಡೋದ್ರಿಂದ ಈ ರವೆ ಕೇಸರಿ ಬಾತು ತುಂಬ ಸಾಫ್ಟಾಗಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಒಂದು ನಿಮಿಷ ಆದಮೇಲೆ ಈ ಮುಚ್ಚಳ ತೆಗೆದು ನೋಡಿದರೆ ಪರ್ಫೆಕ್ಟಾಗಿ ಆಗಿರುತ್ತೆ, ರೆಡಿಯಾಗಿರುತ್ತೆ. ಈಗ ಇದಕ್ಕೆ ಫ್ರೈ ಮಾಡಿದಂಥ ಗೋಡಂಬಿ, ದ್ರಾಕ್ಷಿ ಹಾಕಿ, ಹಾಗೆಯೇ ಏಲಕ್ಕಿ ಪುಡಿನೂ ಹಾಕಿ ಎಲ್ಲವನ್ನು ಒಟ್ಟು ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮುದ್ದಾದ ಬಣ್ಣ, ನಯವಾದ ರುಚಿ ಇರೋ, ಬಾಯಲ್ಲಿಟ್ಟರೆ ಕರ್ಗು ಅಂತ ರವೆ ಕೇಸರಿ ಬಾತ್ ಸಿದ್ಧವಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಅಷ್ಟೇ ರುಚಿಕರವಾದ ಕೇಸರಿ ಬಾತನ್ನು ಮಾಡಿಬಿಡ್ಬೋದು ಅಲ್ವಾ? ಒಂದು ಲೋಟ ಚಿರೋಟಿ ರವೆಗೆ 1 ಮುಕ್ಕಾಲು ಲೋಟ ಸಕ್ಕರೆ, 2 ಮುಕ್ಕಾಲು ಲೋಟ ನೀರು, ಕಾಲು ಲೋಟ ತುಪ್ಪ. ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ಆಯಿತು, ಪಟಾಪಟ್ಟಂತ ಈ ರವೆ ಕೇಸರಿ ಬಾತನ್ನು ಮಾಡಿಬಿಡ್ಬೋದು. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ನೀವು ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. Thank you for watching this video.